ಅಕ್ಕ ನಿಲ್ಲಿಸಿ. ನಿಮಗೇನು ಈಗ ತಲೆನೋವು ಉಂಟಾ? ಇಲ್ಲಿ ನೋವು ಉಂಟಾ? ಏನಾಗಿದೆ ಅಲ್ಲಿ? Thyroid ಏನಾಗ್ತದೆ? ಉರಿಯುತ್ತಾ, ನೋವುಂಟಾ ಏನಾದ್ರು? ನುಗ್ಲಿಕ್ಕೆ ಆಗಲ್ವಾ? ನುಗ್ಗುವಾಗ ತೊಂದರೆ ಆಗ್ತದ? ನುಗ್ಗುವಾಗ ತೊಂದರೆ ಆಗ್ತದ? ನೋವಾಗ್ತದೆ ನುಗ್ಗುವಾಗ. ಓಕೆ, ಎಷ್ಟು ಯಾವುದು? ಹಾ, ಉರಿಯುತ್ತದೆ ಈಗ ಉಂಟಾ? ಉರಿಯುತ್ತೆ ಈಗ. ಈಗ ಉರಿಯಿದೆ. Thyroid ಆದ ನಿಮಿತ್ತ ಒಂದು ಮುಖ ಉರಿಯುತ್ತಾ ಇದೆ ಮತ್ತು ನುಗ್ಲಿಕ್ಕೆ ಆಗ್ತಾ ಇಲ್ಲ, ನೋವಾಗ್ತಾ ಉಂಟು, ತಲೆನೋವು ಬರ್ತಾ ಇದೆ. ಈಗ ಅದು ಹೋಗ್ತದೆ, ನಂಬ್ತೀರಾ ಅಕ್ಕ? ನಿಮ್ಮ ಹೆಸರಕ್ಕ? ನಿತ್ಯ. ಶರವ ಕಸಕ್ಕೆ ತಿರಿಬ ರೋತು ರಿಬ್ರ ಕಸಂದರಬ. ರೋಗದ ಮೂಲಕ ಇವರು ಬಂಧಿಸಿರುವಂತ ಅಂಧಕಾರ ಬಂಧನವನ್ನು ಇವರ ಶರೀರದಿಂದ ಯೇಸು ಡಿಸ್ಕನೆಕ್ಟ್ ಮಾಡ್ತಾ. ಬಿಟ್ಟು ಬಿಡು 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 ಬಿಡು. ಅಂಧಕಾರ ಶಕ್ತಿ ಬಿಟ್ಟು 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 ಬಿಟ್ಟು. ಹೊರಗೆ ಬಾ, ಹೊರಗೆ ಬಾ, ಹೊರಗೆ ಬಾ, ಹೊರಗೆ ಬಾ, ಹೊರಗೆ ಬಾ, ಹೊರಗೆ ಬಾ. ಅಡಗಿ ಕೂತಿರುವ ಆ ದುರಾತ್ಮ ಶಕ್ತಿ ಹೊರಗೆ ಬರಲಿ, ಹೊರಗೆ ಬರಲಿ. ಯೇಸು ನಾಮದಲ್ಲಿ ಹೊರಗೆ ಬರಲಿ, ಹೊರಗೆ ಬರಲಿ. ಅಡಗಿ ಕೂತಿರುವಂತ ದುರಾತ್ಮ ಶಕ್ತಿ ಈ ಮಗಳ ಶರೀರ ಬಿಟ್ಟು ಹೊರಗೆ ಬರಲಿ. Out, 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 name of Jesus. Out, out, out. ಬಿಟ್ಟು ಬಿಟ್ಟು ಬಿಟ್ಟು. ತಿರುಗಿ ಬರಕೂಡದು. ಬಿಟ್ಟು. Out, out in the name of Jesus. ಬಿಡು, ಶರ ಬಿಡು, ಶರ ಬಿಡು, ಶರ ಬಿಡು, ಶರ ಬಿಡು, ಬಿಡು, ಬಿಡು. ಮುಖದಲ್ಲಿ ಉರಿ ತರುವಂತ, Thyroid ತಂದಿರುವಂತ ಮತ್ತು ನುಗ್ಗುವಂತ ಸಂದರ್ಭದಲ್ಲಿ ಹೋರಾಟ ತರುವ ಅಂಧಕಾರ ಶಕ್ತಿ ಬಿಟ್ಟೋಗಲಿ, ಬಿಟ್ಟೋಗಲಿ, ಬಿಟ್ಟೋಗಲಿ. Out demon, out, name of Jesus. ಬಿಟ್ಟು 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 ಬಿಟ್ಟು. ಔಟ್. ಬಿಡು, ಶರ ಬಿಡು, ಶರ ಬಿಡು. ಹೊರಗೆ ಬಾ, ಹೊರಗೆ ಬಾ, ಹೊರಗೆ ಬಾ. ಅಡಗಿ ಕೂತಿರುವ ದುರಾತ್ಮ ಶಕ್ತಿ ಹೊರಗೆ ಬಾ, ಹೊರಗೆ ಬಾ. Out, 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 name of Jesus. Out, out, out. ಆ ಕಟ್ಟು ಅಳೀಲಿ, Thyroid ಕಟ್ಟು ಅಳೀಲಿ, Thyroid ಕಟ್ಟು ಅಳೀಲಿ. Out, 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 out. ಹೊರಗೆ ಬಾ, ಹೊರಗೆ ಬಾ. Thyroid ಬಂದ್ರೆ ಅಳೀಲಿ. ಬಿಟ್ಟು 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 ಬಿಡು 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 ಬಿಟ್ಟು. ಪಿಶಾಚಿ ಬಿಟ್ಟು. Out, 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 name of Jesus. ಆ ಬಂಧನ ಅಳೀಲಿ, ಆ ಬಂಧನ ಅಳೀಲಿ, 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 ಅಳೀಲಿ. ರೋಗ ಬಂಧನ ಅಳೀಲಿ, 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 ಅಳೀಲಿ. ಫ್ರೀಡಮ್ ರಿಲೀಸ್ ಮಾಡ್ತಾರೆ ಯೇಸು ನಾಮದಲ್ಲಿ. ಮಗಳು ಫ್ರೀ ಆಗಿ. Out, out. Thyroid ಕಟ್ಟು ಅಳೀಲಿ. Spirit of thyroid, I bind and cast out in the name of Jesus. Thyroid ದುರಾತ್ಮ ಬಿಟ್ಟು, Thyroid ದುರಾತ್ಮ ಬಿಟ್ಟು, Thyroid ದುರಾತ್ಮ ಬಿಟ್ಟು, ಈ ಮಗಳ ಶರೀರ ಬಿಟ್ಟು. ಮುಖದಲ್ಲಿ ಉರಿಯುತ್ತ ಮಾಡುವ ಸೈತಾನ ಶಕ್ತಿ ಅಳೀಲಿ, ಅಳೀಲಿ, ಅಳೀಲಿ. Free, free in the name of Jesus. ಸೌಖ್ಯವನ್ನು ಈ ಮಗಳ ಶರೀರ ರಿಲೀಸ್ ಮಾಡ್ತಾ ಇದ್ದಾರೆ. In the name of Jesus, in the name of Jesus, in the name of Jesus. Out, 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 out. ಪೂರ್ಣ ಬಿಟ್ಟು. ಇರಕೂಡದು, ತಿರುಗಿ ಬರಕೂಡದು, ಇರಕೂಡದು, ತಿರುಗಿ ಬರಕೂಡದು, ಇರಕೂಡದು, ತಿರುಗಿ ಬರಕೂಡದು. ಯೇಸುವಿನ ರಕ್ತದ ಮುದ್ರೆಯನ್ನು ಈ ಸಹೋದರ ಶರೀರದಲ್ಲಿ ನಾನು ಹಾಕ್ತಾ ಇದ್ದೇನೆ. In the name of Jesus. ಈಗ ನೋಡಿ ಸಿಸ್ಟರ್, ಉರಿ
ಇಲ್ಲ ಪಾಸ್ಟರ್, ಉರಿ ಏನಿಲ್ಲ.
ಉರಿ ಇಲ್ಲ ಅಲ್ಲ? ಮತ್ತೆ ತಿನ್ಲಿಕ್ಕೆ ತಂದ್ರೆ ಏನಾದ್ರು? ಯೇಸು ಜೀವಿಸುವ ದೇವರ ಜನರಿಗೆ ಗೊತ್ತಾಗ್ಬೇಕು, ಅದಕ್ಕಾಗಿ ತಿನ್ಲಿಕ್ಕೆ ಕೊಡ್ತಾ ಇದ್ದೇನೆ.
ನೋವುಂಟಾ?
ನೋವೇನಿಲ್ಲ, ಮುಂಚೆ ಇತ್ತು ಪಾಸ್ಟರ್.
ಯಾರು ಗುಣ ಮಾಡಿದ್ರು?
ಯೇಸು ಸ್ವಾಮಿ.
ಇದು ಇನ್ನು Thyroid ನಿಮಗೆ ಬರಲ್ಲ, ಅದರ ಸಿಂಪ್ಟಮ್ಸ್ ಅದು. ಯೇಸು ಗುಣ ಮಾಡಿದ್ರೆ ಎಂಬುದಕ್ಕೆ, ಆಯ್ತಾ?